ಇಬ್ಬರಿಗೆ ಖುಷಿಯಾಗಿದೆ ಅಂತ ಅಲ್ಲ, ಹಾಂ, ಮಾತಾಡಿಕೊಂಡು ಬರಲಿಕ್ಕೆ.
ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತೆ.
ಫುಲ್ಲು ಸೀಟ್ ಫುಲ್ ಕಲ್ಲಿನ ತುಂಡೆ.
ಹೆಸರು ಕೇಳುವಾಗ ನನಗೆ ಒಂದು ನೆನಪಾಗ್ತದೆ.
Hi bro.
ಕಾವ್ಯ, ರೀಲ್ಸ್ ಮಾಡೋಣ ಅಲ್ಲ?
ಕಾವ್ಯ ಅವರು ಗೋಳಿ ಬಜೆ, ನೀರು ದೋಸೆ.
ಹೋಗಲಿಕ್ಕೆ ಚಾರ್ಜ್ ಉಂಟು. ಇವರು ತುಂಬ ಹಿಂದೆ ಉಳಿದಿದ್ದಾರೆ, ಯಾಕಂತೇಳಿದರೆ
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತು ಸ್ವಲ್ಪ ಬೇಗನೆ ರೆಡಿ ಆಗಿದ್ದೀವಿ, ಒಂದು ರೈಡ್ ಹೋಗ್ತಾ ಇದ್ದೀವಿ. ಅದರ ಡೀಟೇಲ್ಸ್ ನಮ್ಮ ಕಾಮತ್ ಹೇಳ್ತಾರೆ.
ಇದು ಬೆಳಗ್ಗಿನ ಸಮಯ ಏಳು ಗಂಟೆ ಆಯಿತು. ಶಾನ್ವಿ ಕೂಡ ಬೇಗ ಎದ್ದಿದ್ದಾಳೆ ನಮ್ಮ ಜೊತೆ, ಅವಳು ಸ್ಕೂಲಿಗೆ ರೆಡಿ ಆದದ್ದು. ಅದೇ ರೀತಿ ಇವತ್ತು ಬೆಂಗಳೂರು ನನ್ನ ಫ್ರೆಂಡ್ ಒಬ್ಬ ಬಂದಿದ್ದಾನೆ, ಉಜಿರೆಯವನೇ, ಕರಟೆ ರಾಮಕೃಷ್ಣ ಅಂತೇಳಿ. ಅದೇ ರೀತಿ ಕರಟೆ ಕಾವ್ಯ, ಮಿಸೆಸ್ ರಾಮಕೃಷ್ಣ ಅಲ್ವಾ, ಹೌದು, ಇಬ್ ಹೌದು ಇಬ್ಬರು ಅವರು ಸಹ ಬೈಕಲ್ಲಿ ಬರ್ತಾರೆ.
ನನ್ನ ನ್ಯೂ ಫ್ರೆಂಡ್ ಫ್ರಮ್ ಬ್ಯಾಂಗ್ಳೂರ್.
ಶೈನಿ ಕೂಡ ಹಂಟರಲ್ಲಿ ಹೊರಡ್ತಾಳೆ. ನಮ್ಮದು ಮಾಮೂಲಿಯಾಗಿ ಬಿಳಿ ಕುದುರೆ, ನಾವು ಸಿಂಗಲ್ ಸಿಂಗಲ್ ಹೋಗ್ತೇವೆ, ಅವರು ಪೇರ್ ಬರ್ಬೋದು. ಇಲ್ಲಿಂದ ಸಾಧಾರಣ ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗ್ತದೆ, ಹೋಗಿ ಬರೋ ಇನ್ನೂರು ಕಿಲೋಮೀಟರ್ ಆಗ್ತದೆ. ಶೈನಿಗೆ ಸ್ವಲ್ಪ ಲಾಂಗ್ ರೈಡ್. ಹಾಗೆ ಇಲ್ಲಿಂದ ಹೆಬ್ರಿ ಹತ್ರ ಒಂದು ಫಾಲ್ಸ್ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅದು ಹೇಗೆ ಉಂಟು ಮತ್ತೆ ಎಲ್ಲಿ ಹೋಗ್ತಾ ಹೋಗ್ತಾ ತೋರಿಸ್ತೇವೆ.
ಹೇಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಅಂತ ಫುಲ್ ವಿಡಿಯೋನ ಫುಲ್ ಎಂಡ್ ತನಕ ನೋಡಿ.
Yes, good morning.
Ramakrishna ಅವರು ಒಂದು ಗಂಟೆ ಲೇಟ್. ಹೌದು, ಏಳು ಅಂತೇಳಿ ಎಂಟು ಗಂಟೆ, ಒಂದು ಗಂಟೆ ಕರೆಕ್ಟ್ ಲೇಟ್. ತೊಂದರೆ ಇಲ್ಲ, ಹೊರಡು, ಆರಾಮದಲ್ಲಿ ಹೋಗುವ. ನಮಗೆ ಸ್ವಲ್ಪ ಟ್ರೆಕ್ಕಿಂಗ್ ಉಂಟು, ಹಾಗೆ ಹಾಗೆ. ಹಾಂ, ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್. ಕಾಕತಾಳೀಯ ಹೊರಡುವಲ್ಲ. ಹಂಟರ್ ರೆಡಿ, ಜಾವ ರೆಡಿ, ಬಿಳಿ ಕುದುರೆ ರೆಡಿ.
ಪರವಾಗಿಲ್ಲ.
Bye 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 bye.
Bye.
Jai Shriram.
ಕಾವ್ಯರಿಗೆ ಚಳಿ ಜೋರುಂಟಾ ಅಂತ.
ಹೊರಡುವಲ್ಲ. ಎಸ್,
ಶ್ರೀರಾಮ್.
ಜೈ. ಬೆಳಗಿನ ಟೈಮ್ ಎಂಟಾಗ್ತಾ ಬಂತು, ಹೊರಡ್ತಾ ಇದ್ದೇವೆ. ಕರಾಟೆ ರಾಮಕೃಷ್ಣ ಮತ್ತು ಮಿಸೆಸ್ ಕರಾಟೆ ಕಾವ್ಯ ಇಬ್ಬರು ಬಂದಿದ್ದಾರೆ. ಹಂಟರ್ ಮುಂದ್ಗಡೆ ಹೋಗ್ತಾ ಉಂಟು. ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು, ಹಾಗೆ ಸ್ವಲ್ಪ ಜಾಗ್ರತೆ ಬೇಕು. ಸಾಧಾರಣ ನಮಗೆ ಗುರನ್ಕೆರೆ ಕಳೆಯುವವರೆಗೆ. ನಿನ್ನೆ ರಾತ್ರಿ ಸಹ ಹಾಗೆ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಉಂಟು.
ಇದು ಧೂಳು ಯಾವಾಗ ಸರಿ ಆಗ್ತದೆ ಗೊತ್ತಿಲ್ಲ.
ಧೂಳು ಸರಿ ಆಗ್ಬೇಕಾದ್ರೆ ರೋಡೆಲ್ಲ ಹೊಸ್ತಾಗಬೇಕು, ಅಲ್ಲಿವರೆಗೆ ಹೀಗೆ. ಈ ಸರ್ತಿ ಮಳೆಗಾಲ ಎಂತ ಮಾಡುದು ಗೊತ್ತಿಲ್ಲ, ಹೇಗಾಗ್ಬೋದು ಇಲ್ಲಿ. ಕೆಸರು
ಮಳೆಗಾಲದೊಳಗೆ ಅವರು ಸರಿ ಮಾಡ್ಬೇಕು.
ಕೆಸರು ಗದ್ದೆ ಆಗ್ತದ ಅಂತ. ಮಳೆಗಾಲಕ್ಕೆ ಆಗ್ಲಿಕ್ಕಿಲ್ಲ, ಇನ್ನು ಎರಡು ಮೂರು ತಿಂಗಳಲ್ಲಿ ಮಳೆ ಬರೋದಿಲ್ಲ, ಅಷ್ಟಾಗಿ ಫಿನಿಶ್ ಆಗ್ಬೋದಾ? ಗುರನ್ಕೆರೆ ಬಂತು, ರೈಟ್ ಹೋಗ್ತಾ ಇದ್ದೇವೆ. ನಾನು ರಾಮಕೃಷ್ಣನವರ ಬೈಕ್ ನಾನು ಬಿಡ್ತಾ ಇದ್ದೇನೆ, ಜಾವ.
ಯಾವ
ಯಾಕಂತ ಹೇಳಿದ್ರೆ ಅವರು ಡಬ್ಬಲ್ ಇದ್ದಾರೆ, ಅವರಿಗೆ ಕಷ್ಟ ಆಗ್ತದಂತೆ ಅದು. ಹೋಗು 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 ಹೋಗು, ಹಿಂದೆ ಕೂತ್ಕೊಳ್ಳಿ ಕಷ್ಟ ಆಗ್ತದೆ. ಆದರೆ ಇದರಲ್ಲಿ ಸೈಡ್ ಮಿರರ್ ಇಲ್ಲ, ಸೈಡ್ ಮಿರರ್ ಇಲ್ಲ, ನನಗೆ ಅಷ್ಟು ಕಂಫರ್ಟ್ ಆಗೋದಿಲ್ಲ. ನನಗೆ ಅದು ಹಿಂದೆ ಲೆಫ್ಟ್ ರೈಟ್ ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ನೋಡುವ, ಅಡ್ಜಸ್ಟ್ ಮಾಡಿಕೊಂಡು ಹೋಗುವ. ಎದುರುಗಡೆ ಒಂದು ಲಾರಿಯಲ್ಲಿ ನೋಡಿ ಫುಲ್ ಜನಗಳು ನೇತಾಡಿಕೊಂಡು ಹೋಗ್ತಿದ್ದಾರೆ. ಹೆಚ್ಚಿನ ಅಂಶ ಅದೇ ಕಾಂಕ್ರೀಟ್ ಏನಾದರೂ ಇರ್ಬೋದು.
ಕೆಲ್ಸಕ್ಕೆ ಹೋಗುದಾ ಅಂತ.
ಫುಲ್ಲು ನೇತಾಡಿಕೊಂಡು ಒಂದು ಐವತ್ತು ಜನ ಇದ್ದಾರಾ ಅಂತ. ನಿನ್ನೆ ಸಚಿನ್ ಶೆಟ್ಟರ ಕಾಂಕ್ರೀಟ್ ಆಯಿತು, ನಿನ್ನೆ ಅಲ್ಲ ಮೊನ್ನೆ, ಮೈನಸ್ ಸ್ಲ್ಯಾಬ್, ಅದು ನೆನಪು ಬಂತು ನನಗೆ ಇವರನ್ನು ನೋಡುವಾಗ.
ಉಂಡೆ.
ನೋಡಿಕೊಂಡು ಹೋಗು, ಹೋಗ್ಬೋದು ಹೋಗ್ಬೋದು ಹೋಗು ಹೋಗು ಹೋಗು. ರಾಮಕೃಷ್ಣ ಅವರು ಮತ್ತು ಮಿಸಸ್ ಕಾವ್ಯ ಅವರು ನನ್ನ ಎಕ್ಸ್ಪಲ್ಸಲ್ಲಿ, ಅದೇ ರೀತಿ ಶೈನಿ ಹಂಟರಲ್ಲಿ ಮುಂದೆ ಹೋಗ್ತಿದ್ದಾಳೆ. ಇವತ್ತು ಫಸ್ಟ್ ಶೈನಿ ಇದ್ದಾಳೆ. ಇಲ್ಲಿ ಪುನಃ ರೈಟಿಗೆ ಹೋಗಬೇಕು, ಕಾರ್ಕಲ್ ರೂಟ್ ನಮಗೆ. ನಾವು ಬಿಸಿಲು ಬರೋ ಮುಂಚೆ ಸಾಧಾರಣ ಬಜಗೋಳಿ ತಲುಪಬೇಕಿತ್ತು, ತೊಂದರೆ ಇಲ್ಲ, ಒಂದು ಗಂಟೆ ಲೇಟ್ ಆಯಿತು. ಆಗುದೆಲ್ಲ ಒಳ್ಳೆಯದಕ್ಕೆ, ಒಳ್ಳೆದ್ರಲ್ಲಿ ಹೋಗಿ ಒಳ್ಳೆದ್ರಲ್ಲಿ ಬರುವ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೊರಟೆವು. ಮತ್ತು ಅಲ್ಲಿ ಸಹ ಸ್ವಲ್ಪ ಟ್ರೆಕ್ಕಿಂಗ್ ಉಂಟು ನಮಗೆ, ಕಷ್ಟ ಆಗೋದು ಅದು. ಯಾಕಂದರೆ ಬಿಸಿಲು ಬರೋ ಮುಂಚೆ ಟ್ರೆಕ್ಕಿಂಗ್ ನಾವು ಮುಗಿಸಬೇಕು. ಮತ್ತೊಂದು ಕಾಡು ಇರ್ಬೋದು, ಹಾಗೆ ಹಾಗೆ ಬಿಸಿಲು ಲೆಕ್ಕಕ್ಕಿಲ್ಲ. ಇಲ್ಲ ಬರಬೇಡ ಬರಬೇಡ, ಗಾಡಿ ಉಂಟು. ಬ್ಲೂಟೂತ್ ಇರೋದ್ರಿಂದ ಇದೊಂದು ಹೆಲ್ಪ್, ಅವರು ಸೀದಾ ಹೋಗ್ತಾರೆ, ಹಾಂ ಬರ್ಬೋದು ರೈಟ್. ಅದೊಂದು ಬೆನಿಫಿಟ್ ಬ್ಲೂಟೂತ್ ಇದ್ದು. ಕಾವ್ಯ ಅವ್ರದ್ದೆಂತ ಸೆಲ್ಫಿ ಆಗ್ತಾ ಉಂಟು ವಿಡಿಯೋ. ರಾಮಕೃಷ್ಣ ಮತ್ತೆ ಕಾವ್ಯ ಅವರು ಫುಲ್ಲು ಎನರ್ಜೆಟಿಕ್ ಆಗಿದ್ದಾರೆ, ತುಂಬ ಖುಷಿ ಆಗ್ತದೆ. ನಿನ್ನೆ ಸಾಯಂಕಾಲ ಪ್ಲ್ಯಾನ್ ಆದದ್ದು, ಎಲ್ಲಿಯಾದ್ರೂ ಹೋಗುವ ಅಂತೇಳಿ ಕೂಡಲೇ ನೂರು ಕಿಲೋಮೀಟರ್ ಹೋಗ್ಲಿಕ್ಕೆ ಉಂಟು, ನೂರು ಕಿಲೋಮೀಟರ್ ಬರಲಿಕ್ಕೆ ಟ್ರೆಕ್ಕಿಂಗ್ ಉಂಟು, ಹಾಂ ಎಸ್ ಅಂತೇಳಿ. ಅದು ನಮಗೊಂದು ಟೀಮ್ ಸ್ಪಿರಿಟ್ ಖುಷಿ ಆಗೋದು. ಯಾಕಂತ ಹೇಳಿದರೆ ಕೆಲವರು ತೂಕ ಅಂತ ಹೇಳ್ತಾರೆ, ಇದು ಹಾಗೆಲ್ಲ ಕೂಡಲೇ ಆಯ್ತು ಅಂತೇಳಿ. ಅವರು ಬೆಂಗಳೂರಲ್ಲಿ ಇರೋದು, ಆದರೂ ಸಹ ಊರಿಗೆ ಬರುವಾಗ ಒಂದೇ ದಿವಸ ರಜೆ ಇತ್ತು, ಅದರಲ್ಲಿ ಸಹ ನಮ್ಮೊಟ್ಟಿಗೆ ಹೊರಟಿದ್ದಾರೆ. ತುಂಬ ಖುಷಿ ಆಗ್ತಾ ಉಂಟು. ಅಂತ ಕಪಲ್ಸ್ ಇಲ್ಲಿ ಯಾರು ನಮಗೆ ಸಿಕ್ಕಲಿಲ್ಲ ಇಷ್ಟರವರೆಗೆ. ಅಂದರೆ ಕೆಲವರು ಬಂದಿದ್ದಾರೆ, ಒಮ್ಮೆ ಬಂದರೆ ಮತ್ತೆ ನೆಕ್ಸ್ಟ್ ಬರೋದಿಲ್ಲ.
Reels reels. Bajagoli ಹತ್ರ ಹತ್ರ ಬಂದೆವು, ಇನ್ನೊಂದು ತಿಂಡಿ ತಿನ್ನಬೇಕು. ರಾಮಕೃಷ್ಣವರು ಆವಾಗಲೇ ಹೇಳ್ತಿದ್ರು ಗುರನ್ಕೆರೆಯಲ್ಲಿ ತಿಂಡಿ ಮಾಡು ಅಂತೇಳಿ. ನಾನು ಹೇಳಿದೆ ಬಜಗೋಳಿ ಹೋಗಿ ಮಾಡು ಅಂತೇಳಿ. ಇಲ್ಲಿ ಒಂದು ಸ್ಟೀಪ್ ಡೌನ್, ಈಗ ಬರುವಾಗ ಸ್ಟೀಪ್ ಅಪ್, ಸಾಧಾರಣ ಘಾಟ್ ಸೆಕ್ಷನ್ ಹಾಗೆ ಉಂಟು ಇಲ್ಲಿ. ನೋಡು ಶೈನ್ ಇಲ್ಲಿ ಹೇಗೆ ಇಳಿಸ್ತಾಳೆ ನೋಡು. ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಬೇಕಾಗ್ತದೆ. ಇದೊಂದು ಸ್ಟೀಪ್ ಡೌನ್, ಗೇರ್ ಚೇಂಜ್ ಮಾಡು, ಗೇರ್ ಹಾಕು, ಗೇರಲ್ಲಿ ಹೋಗ್ಲಿ. ಫಸ್ಟ್ ಹಾಕಿದ್ರೆ ತೊಂದರೆ ಇಲ್ಲ, ಸ್ವಲ್ಪ ಫಸ್ಟ್ ಸೆಕೆಂಡಲ್ಲಿ ಇಳಿಸ್ಬೇಕು, ಯಾಕಂದರೆ ಫುಲ್ ಗ್ರಿಪ್ ಸಿಗ್ತದೆ ಗಾಡಿ. ಇದೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು ಇಂಥ ರೋಡ್. ಆಗ ಆಗುಂಬೆಯಲ್ಲಿ ಸಹ ಹೋಗ್ಬೋದು.
ಪರವಾಗಿಲ್ಲ, ಆಗುಂಬೆ ಖತರ್ನಾಕ್.
ಹಾಂ
ಇದಾದ್ರೆ ಸ್ಟ್ಯಾಪ್ ಇದೆ, ಇದು ಸ್ಟ್ಯಾಪೇ ಇಲ್ಲ,
ಅಲ್ಲ, ಇದೇ ರೀತಿ ಸ್ಲೋ ಹೋಗು, ಸ್ಲೋ ಹೋಗು, ಅಷ್ಟು ಸ್ಪೀಡ್ ಬೇಡ, ಅಷ್ಟು ಸ್ಪೀಡ್ ಬೇಡ ಅಷ್ಟು.
ಲೆಕ್ಕಕ್ಕೆ ಇಲ್ಲ. ಅದೆಲ್ಲ ಹೋಗಿ ಬರ್ಬೋದು.
ಅಲ್ಲಿ ರಾಂಗ್ ಸೈಡಲ್ಲಿ ಕೆಲವರೆಲ್ಲ ಬರ್ತಾರೆ, ಸ್ವಲ್ಪ ಜಾಗ್ರತೆ ಬೇಕು. ಬಜಗೋಳಿ ಬಂತು, ಒಂದು ಟಿಫಿನ್ ಮಾಡುವ, ಟಿಫಿನಿಗೆ ಬ್ರೇಕ್ ಕೊಡುವ. ಮತ್ತು ಎಕ್ಸ್ಪಲ್ಸ್ ನಾನು ಪುನಃ ತಗೊಳ್ತೇನೆ. ಇದು ಕೂತ್ಕೊಳ್ಳಿಕ್ಕೆ.
ಉಂಟಾ?
ಹಾಂ
ಉಂಟಾ?
ಹೌದೌದು, ಇದು ಜಾವ ಫುಲ್ಲು ಸೀಟ್ ಫುಲ್ ಕಲ್ಲಿನ ತುಂಡೆ. ಒಂದು ಟೀ ಕುಡಿಯುವ.
ಹಾ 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 ಹಾ.
ರಾಮಕೃಷ್ಣ ಮತ್ತೆ ಮಿಸೆಸ್ ರಾಮಕೃಷ್ಣ ಅವರು ಇದ್ದಾರೆ.
ಓ ಹೌದಾ?
ಫುಲ್ಲು ಕಾಶ್ಮೀರಕ್ಕೆ ಹೋಗುವಾಗ ರೆಡಿ ಆಗಿದ್ದಾರೆ ಕಾವ್ಯ ಅವರು.
ಹಾ ಹಾ ಹಾ. ಸರಿ ಸರಿ.
ಗೋಳಿ ಬಜೆ, ನೀರು ದೋಸೆ, ಬನ್ಸ್, ದೈವಾಡ.
ದಹಿ ವಡ.
ಬೇಡ.
ಒಂದು ಬಜಗೋಳಿ ಟಿಫಿನ್ ಮಾಡಿ ನಿಲ್ಲಿಸಿದ್ದಾರೆ.
ಅಲ್ಲ, ನೀವು ಕಾಶ್ಮೀರ ಹೇಳಿದ್ರಲ್ಲ, ಅದಕ್ಕೆ ದಹಿ ವಡ ತಿಂದ.
ಹೌದು, ಕಾಶ್ಮೀರ ತಿನ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಚಳಿ ಜಾಸ್ತಿ ಆಗ್ಬೋದು.
ಹೌದು. ನನ್ನ ಒಬ್ರು ಹೊಸ ಫ್ರೆಂಡ್ ಫ್ರಮ್ ಬ್ಯಾಂಗ್ಳೂರ್, ಕಾವ್ಯ ಅಂತ. ಅವರ ಹೆಸರು ಕೇಳುವಾಗ ನನಗೆ ಒಂದು ನೆನಪಾಗ್ತದೆ. ಸಣ್ಣ ಇರುವಾಗ ಯಾರಾದರೂ ಅನ್ನೋನ್ ಪರ್ಸನ್ ನಿನ್ನ ಹೆಸರೇನು ಅಂತ ಕೇಳಿದ್ರೆ ನಾನು ಯಾವಾಗಲೂ ಕಾವ್ಯ ಅಂತಾನೆ ಹೇಳ್ತಾ ಇದ್ದೆ. ಸುಮ್ಮನೆ ಎಷ್ಟು ಜನ ಹೇಳಿದ್ದೀರ ನನ್ನ ಹೆಸರು ಏನಾದ್ರು ಕಾವ್ಯ, ನನಗೆ ಬಾಯಲ್ಲಿ ಬರ್ತಾ ಇದ್ದಿದ್ದೆ ಅದೇ ಹೆಸರು. ಆದ್ರೆ ಈಗ ನನಗೆ ಯಾರು ಕಾವ್ಯ ಅಂತ ಫ್ರೆಂಡೇ ಸಿಕ್ಬಿಟ್ಟಿದ್ದಾರೆ, ಇನ್ನು ಕಾವ್ಯ ಅಂತ ಹೇಳ್ತಾ ಇರ್ಬೇಕಾಗತ್ತೆ.
ಬಜಗೋಳಿಯಲ್ಲಿ ಟಿಫಿನ್ ಆಯಿತು, ಹೊರಡ್ತಿದ್ದೇವೆ. ನನ್ನ ಎಕ್ಸ್ಪಲ್ಸನ್ನು ಪುನಃ ನಾನೇ ತಗೊಂಡೆ. ಹೊರಡುವಲ್ಲ.
ಈಗ ಕಾವ್ಯ ಅವರು ಶೈನಿ ಒಟ್ಟಿಗೆ ಬರ್ತಿದ್ದಾಳೆ, ಶೈನಿ ಒಟ್ಟಿಗೆ ಡಬ್ಬಲ್ ಹೋಗ್ಲಿ. ರೈಟ್ ಹಾಂ ರೈಟ್. ನಾನು ಮುದ್ರಾಡಿ ಹತ್ರ ನಿಂತಿದ್ದೇನೆ, ಒಂದು ಡೈವರ್ಷನ್ ಉಂಟು. ಇವರು ತುಂಬ ಹಿಂದೆ ಉಳಿದಿದ್ದಾರೆ. ಯಾಕಂತೇಳಿದರೆ ಕಾವ್ಯ ಅವರು ಸಿಕ್ಕಿದ್ದು ಶೈನಿಗೆ ತುಂಬ ಹಳೆಯ ಫ್ರೆಂಡ್ ಸಿಕ್ಕಿದಾಗೆ ಆಗಿದೆ. ಹಾಗೆ ಆಗಿ ಫುಲ್ ಮಾತಾಡ್ತಾ ಬರ್ತಿದ್ದಾರೆ. ರಾಮಕೃಷ್ಣ ಸಹ ರಾಮಕೃಷ್ಣ ಅವರು ಸಹ ಹಿಂದೆ ಉಳಿದಿದ್ದಾರೆ. ನಾನಿಲ್ಲಿ ವೆಯ್ಟ್ ಮಾಡ್ತಿದ್ದೇನೆ, ನೋಡು ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ನೋಡಿ ಹೋಗ್ತಾ ಇದ್ದಾರೆ ರಾಮಕೃಷ್ಣ ಸಹ ಸೈಕ್ಲಿಂಗಲ್ಲಿ ಹೋಗ್ತಾ ಇದ್ದಾರೆ. ಅವರನ್ನು ಗಮನಿಸಿ. Hi bro, where are you from? Germany. Germany ಅವರಂತೆ, ಸೈಕ್ಲಿಸ್ಟ್. ಅವರಿಗೆ ಸೆಕೆ ತಡಿಲಿಕ್ಕೆ ಆಗೋದಿಲ್ಲ. ಅಲ್ಲಿ ಒಬ್ಬರು ಹೋಗ್ತಿದ್ದಾರೆ, ಫುಲ್ ಶರ್ಟ್ ಎಲ್ಲ ಬಿಚ್ಚಿಕೊಂಡು ಹೋಗ್ತಿದ್ದಾರೆ. ಆಗ್ಬೋದು, ನಮಗೆ ಬೈಕಲ್ಲೇ ಟಯರ್ಡ್ ಅಂತ ಹೇಳ್ತಾರೆ. All the best. ಇಬ್ಬರಿಗೆ ಖುಷಿಯಾಗಿದೆ ಅಂತ ಅಲ್ಲ ಹಾಂ ಮಾತಾಡಿಕೊಂಡು ಬರಲಿಕ್ಕೆ. ಅದು ಅದೇ ಸ್ಲೋ ಆದದ್ದು.
ಮಾತಾಡ್ಕೊಂಡೇ ಬಂದಿದ್ದು. ಅದೇ ನಿಧಾನ, ಜೋರ್ ಸ್ಪೀಡ್ ಬಂದ್ರೆ ಮಾತಾಡೋದು ಕೇಳ್ಸಲ್ಲ.
ಹಾಂ ಹೌದೌದು, ಅದಕ್ಕೆ ಹೇಳಿದ್ದು ನಾನು, ಇಬ್ಬರು ಬ್ಲೂಟೂತ್ ಹೆಲ್ಮೆಟ್. ಹ್ಞೂ
ನೆಕ್ಸ್ಟ್ ರೆಡಿ ಆಗಿದ್ದಾರೆ ಅವರು.
ಅಲ್ವಾ?
ಹ್ಮ್.
ಅಯೋಧ್ಯೆಗೆ
ಅಯೋಧ್ಯೆಗೂ ರೆಡಿ, ಎಲ್ಲಿ ಕಾಶ್ಮೀರಕ್ಕೂ ರೆಡಿ, ಎಲ್ಲಿಗೂ ರೆಡಿ ಅವರು.
ಹಾಂ ಬೆಸ್ಟ್.
ಹ ಯಾವ್ದೇ ಆಗತ್ತೆ.
ಹಾಂ ಎಸ್, ಸೈಕ್ಲಿಂಗ್. ಈಗ ಇಬ್ಬರು ಬರ್ತಿದ್ರು ನೋಡಿದ್ರ,
ಹೌದು, ಕೆಂಪು ಕೆಂಪಿದ್ದಾರೆ ಅವರು.
ಜರ್ಮನಿ ಅವರಂತೆ. ಇಲ್ಲಿಂದ ಹದಿನೈದು ಕಿಲೋಮೀಟರ್ ಅಂತ ಉಂಟು. ಇದೊಂದು ದ್ವಾರ ಸಿಗ್ತದೆ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ನಂದಲ ಸೀತಾ ನದಿ. ಇದರ ಒಳಗಡೆ ಹೋಗಬೇಕು. ಇಲ್ಲಿ ಹೋಗಲಿಕ್ಕೆ ಚಾರ್ಜ್ ಉಂಟು, ಪ್ರವೇಶ ಶುಲ್ಕ ಭಾರತೀಯರು ನೂರು ರೂಪಾಯಿ ಅಂತೆ, ಮಕ್ಕಳಿಗೆ ಐವತ್ತು ರೂಪಾಯಿ, ವಿದೇಶಿಯರಿಗೆ ನಾನ್ನೂರು ರೂಪಾಯಿ. ಸಮಯ ಒಂಬತ್ತು ಗಂಟೆಯಿಂದ ಮೂರು ಗಂಟೆ ಸಾಯಂಕಾಲ. ಮತ್ತೆ ಇಲ್ಲ, ಎಕ್ಸ್ಟ್ರಾ ಟೈಮ್ ನಾಲ್ಕು ನಾಲ್ಕು ಗಂಟೆವರೆಗೆ ವಾಪಸ್ ಬರಬೇಕು. ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಎದುರುಗಡೆ ಫುಲ್ಲು ಕಾಡು ಗಮನಿಸಿ, ಆಚೆ ಈಚೆ ತೋಟಗಳುಂಟು. ಫಾಲ್ಸ್ ಅಂತ ಹೇಳಿದರೆ ಹಾಗೆ ಕಾಡಿನ ಮೇಲೆ ಇರ್ತದೆ. ಹೋಗ್ತಾ ಇದ್ದೇವೆ, ಇನ್ನೊಂದು ಆರು ಕಿಲೋಮೀಟರ್ ಬಾಕಿ ಉಂಟಂತೆ.
ಐದು ಕಿಲೋಮೀಟರ್ ಆಫ್ ರೋಡ್ ಉಂಟು. ಶೈನಿ ಹೇಗೆ ಬರ್ತಿದ್ದಾಳೆ ಗೊತ್ತಿಲ್ಲ, ಹೊಸ ಡಬ್ಬಲಲ್ಲಿ. ಮೇಲೊಂದು ದೊಡ್ಡ ಗುಡ್ಡ ಕಾಣ್ತಾ ಉಂಟು, ಸುತ್ತಮುತ್ತ ಕಾಡು ಫುಲ್ಲು. ಭಾರಿ ಹೈಟ್ ಇರಬೇಕು ಈ ಫಾಲ್ಸ್. ಒಂದೂವರೆ ಕಿಲೋಮೀಟರ್ ಏನೋ ಟ್ರೆಕ್ಕಿಂಗ್ ಉಂಟಂತೆ, ನೋಡುವ ಎಂತ ಅಂತೇಳಿ. ನಾವು ಎಂತ ತರಲಿಲ್ಲ, ಅಲ್ಲಿ ಅಂಗಡಿ ಉಂಟಂತ ಹೇಳಿದರು. ಅದು ಎಂಟ್ರೆನ್ಸಲ್ಲಿ ಇಲ್ಲಿ ಅಂತ ಗೊತ್ತಿಲ್ಲ, ನೋಡುವ ಈಗ. ಇಲ್ಲಿ ಒಂದು ಶಾಪ್ ಉಂಟು, ಕ್ಲೋಸ್ ಆಗಿದೆ. ಫುಲ್ ಅತ್ತ ಇತ್ತ ಕಾಡೆ.
ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತೆ. ಟ್ರೆಕ್ಕಿಂಗ್ ಸ್ಟಾರ್ಟ್ ಆಯಿತು ಫುಲ್ ಕಾಡಿನ ಒಳಗೆ. ನಮ್ಮ ಕರಟೆ ರಾಮಕೃಷ್ಣ ಮತ್ತು ಕರಟೆ ಕಾವ್ಯ ಇಬ್ಬರು ರೆಡಿ ಆಗಿದ್ದಾರೆ ನೋಡಿ.
ಕರಾಟೆ ಕಾವ್ಯ. ಹಾ,
ಇಲ್ಲಿಂದ ಸ್ಟೆಪ್ಸ್ ಸ್ಟಾರ್ಟ್ ಆಗ್ತದೆ.
ಇದು ಸ್ಟೆಪ್ಸ್ ನನಗೆ
ಕಡಿದಾದ
ಅದೇ
ಸ್ಟೆಪ್ಸ್.
ಸ್ಟೆಪ್ಸ್ ನನಗೆ ಹತ್ತಕ್ಕಾಗಲ್ಲ, ಓಡ್ಬೇಕು.
ಇವ್ರು ಹತ್ತೋದಿಲ್ಲ ಸ್ಟೆಪ್ಪು, ಓಡೋದು ಅದೇ ಬೇಗ ಅಂತಲ್ಲ, ಅವ್ರಿಗೆ ಆಯಾಸ ಆಗುತ್ತಲ್ಲ ಒಂದೊಂದೇ ಹೆಜ್ಜೆ ಇಟ್ರೆ ಹಾಗೆ
ಹಾ, ಓಡೋದಾ? ಬೇಗ ಆಗತ್ತಲ್ಲ. ಹಾ ಹಾ, ಹಾಗೆ.
ಅಲ್ಲಿವರೆಗೆ ಹೋಗಿ ಮತ್ತೆ ಕೂತ್ಕೊಳ್ಳೋದು.
ಆಗ್ಬಿಟ್ರು.
ಹಾ, ರಾಮಕೃಷ್ಣನವರು ಅವರು ಸ್ವಲ್ಪ ಈಗ ಫಿಸಿಕಲ್ ಫಿಟ್ನೆಸ್ ಕಡಿಮೆ ಆಗಿದೆ, ಕೃಷಿಯ ಬಗ್ಗೆ ಸ್ವಲ್ಪ ಜಾಸ್ತಿ.
ಸುಸ್ತೇನಾಗಿಲ್ಲ, ನಾಲೆಜ್ ಜಾಸ್ತಿ.
ಅದೇ
ಹೌದು, ಅವರೆಲ್ಲ ಪುಸ್ತಕ ಓದ್ತಿದ್ದಾರಂತೆ ಕೃಷಿ ಸಂಬಂಧಪಟ್ಟದ್ದು. ಇದು ಎಂತ ಮಾಡೋದು, ಕೋಳಿ ಸಾಗಣೆ, ಕೃಷಿ,
ಅದೇ
ಪುಸ್ತಕ ಜಾಸ್ತಿ, ಯೂಟ್ಯೂಬ್.
ಯೂಟ್ಯೂಬ್
ಅಲ್ಲ, ಸುಸ್ತಾಗಿಲ್ಲ ಅಂತಾನೆ ಕೂತ್ಕೊಂಡಿದ್ದವರು. ಸುಸ್ತಾದ್ರೆ ಓಡ್ತಿದ್ರು ಅವರು.
ಅಲ್ಲ, ಅವರು ಒಂದು ಆಗಬಹುದು. ಬೆಂಗಳೂರಿಂದ ಇಲ್ಲಿ ಬಂದು ಪುನಃ ಒಂದು ಹಳ್ಳಿಯಲ್ಲಿ ಜಾಗ ತೆಕ್ಕೊಂಡು ಕೃಷಿ ಮಾಡೋದು ಅಂತ ಹೇಳಿದ್ರೆ ಅದು ಸುಲಭದ ವಿಷಯ ಅಲ್ಲ.
ಹ್ಮ್,
ಬೆಂಗಳೂರಿನಂತ ಒಂದು ಯಾಂತ್ರಿಕ ಜೀವನ ಬಿಟ್ಟು ಪುನಃ
ಪ್ರಯತ್ನ
ಹೌದು,
ಹಾ
ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ.
ಪ್ರಯತ್ನ, ಇದೊಂದು ಚಿಕ್ಕದು ಪ್ರಯತ್ನ.
ಹೌದು, ಸಣ್ಣ ಪ್ರಯತ್ನ ನೋಡುವ. ಅದೆಲ್ಲ ಮಾದರಿ ಆಗಬೇಕು ಕೆಲವು ಯುವಕರಿಗೆಲ್ಲ. ಕೃಷಿ ಅಂತ ಹೇಳಿದ್ರೆ ಅಸಡ್ಡೆ ತೋರಿಸ್ತಾರಲ್ಲ.
ಹೌದು,
ನಮ್ಗೆ ಇಂಟ್ರೆಸ್ಟ್ ಇದೆ, ಅದು ಕಷ್ಟ ಇದೆ ಕೆಲಸ.
ಅಲ್ಲ, ತುಂಬಾ ಕಷ್ಟ ಉಂಟು, ತುಂಬಾ ಕಷ್ಟ
ಅದಕ್ಕೆ
ಇವ್ರು
ಉಂಟು.
ಯಾರನ್ನು ಮಾಡಿದ್ದು ನೋಡಿದ್ರೆ ಖುಷಿ ಆಗೋದು, ಚೆಂದ ಮಾಡಿದ್ದಾರೆ ಗಾರ್ಡನ್
ಎಷ್ಟು ಸ್ಟ್ರಗಲ್ ಮಾಡ್ತಾರೆ,
ಹಾ, ಅದು ನೋಡ್ಲಿಕ್ಕೆ ತೋಟ ಚಂದ, ಹೇಗೆ ಬೆಂಡೆಕಾಯಿ ತೊಂಡೆಕಾಯಿ ನೋಡ್ಲಿಕ್ಕೆ
ಇವರು
ನೋಡಿ. ಗಂಡ ಹೆಂಡತಿ ಆರಾಮಲ್ಲಿ ಸುಸ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಆರಾಮಲ್ಲಿ ಕೂತಿದ್ದಾರೆ ನೋಡಿ.
ಇವ್ರು ಎಷ್ಟು ಕಷ್ಟ ಬೀಳ್ತಾರೆ ಗೊತ್ತಾ?
ಮಾತ್ರ ಬಂದದ್ದು ಗೊತ್ತಾಗ್ಲಿಲ್ಲ ಅಲ್ಲ, ಬಂದದ್ದು ಟಯರ್ಡ್ ಆಗ್ಲಿಲ್ಲ ಅಲ್ಲ.
ಇಲ್ಲ ಇಲ್ಲ, ಗೊತ್ತಾಗಿಲ್ಲ, ಚೂಸು.
ನಿಮ್ಗೆ ಗೊತ್ತೇ ಆಗುದಿಲ್ಲ, ಇಬ್ರು ಮಾತಾಡಿಕೊಂಡು.
ಅದು ನಾನಿರುವಾಗ ಅವರಿಗೆ ಹೇಗೆ ಟಯರ್ಡ್ ಆಗ್ತದೆ ಅಲ್ವಾ ಕಾವ್ಯ?
ಹೌದು ಅಷ್ಟೇ.
ಹಾ, ಅವ್ರಿಗೆ ಬಂದಿದ್ದೇ ಗೊತ್ತಾಗಿಲ್ಲ, ಟಯರ್ಡ್ ಬಿಡಿ.
ನಿಜವಾಗಿ ಇದು ತೊಂಬತ್ತೊಂಬ ನೈಂಟಿ ನೈನ್ ಕಿಲೋಮೀಟರ್ ಉಂಟು, ಗೊತ್ತಾಯ್ತಾ?
ಇಲ್ಲ,
ಗೊತ್ತೇ ಆಗ್ಲಿಲ್ಲ.
ಇಲ್ಲಪ್ಪ, ಏನು ಗೊತ್ತಾಗಿಲ್ಲ.
ಅದೇ ಅವ್ರು ಸಚಿನ್ ಶೆಟ್ರು ಹೋಗ್ತಾರಲ್ಲ, ಅವರು ಇಷ್ಟೊತ್ತಿಗೆ ಮುನ್ನೂರು ಕಿಲೋಮೀಟರ್ ಹೋಗ್ತಾರೆ.
ಓ,
ಸ್ಪೀಡ್ ಜೆಟ್ಟಲ್ಲಿ ಹೋದಾಗ ಹೋಗಿರ್ತಾರೆ ಅವರು.
ಅವ್ರು ಮತ್ತೆ ಸಿಗುದೇ ಇಲ್ಲ.
ಆ ಸ್ಪೀಡ್ ಹೋದ್ರೆ ಅದ್ ಮಜಾನೇ ಇರಲ್ಲ.
ಅವ್ರನ್ನ ಚೇಸ್ ಮಾಡ್ಲಿಕ್ಕೆ ನಮಗಾಗಲ್ಲ.
ಹ್ಮ್ ಹ್ಮ್
ನಿಧಾನವೇ ಪ್ರಧಾನ, ಅದೇ ರೂಲ್ಸ್ ನಾವು ಫಾಲೋ ಮಾಡೋದು.
ಹೌದು ಹೌದು, ರಿಯಲಿ ಆ ಥರ ಇದ್ದೇನೆ ಅದು ಎಂಜಾಯ್.
ಏನ್ ಕಾವ್ಯ? ಹೌದು,
ಇಲ್ಲಾಂದ್ರೆ ಎಂತ ಇದು ಸುಮ್ಮನೆ ಏನೋ ಗುರಿ ಮುಟ್ಬೇಕಷ್ಟೇ
ಒಟ್ಟು ಹೋಗೋದು ಒಂದೇ ಅದು.
ಅಷ್ಟೇ.
ಹಾ ಕಾವ್ಯ, ರೀಲ್ಸ್ ಮಾಡೋಣ ಅಲ್ಲ?
ಹ್ಮ್ ಮಾಡುವ
ಸ್ಟೆಪ್ ಕಲ್ತಿದ್ದೀರಾ?
ಸ್ಟೆಪ್ಪು ನೋಡುವ, ಬನ್ನಿ ಟ್ರೈ ಮಾಡುವ.
ಕಲಿಸ್ತೀನಿ ಬಿಡಿ.